ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಲ ಬುಧ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ ಹಾಗೂ ತಮಗೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯವನ್ನು ಕೋರುತ್ತಾ ಈ ವಾಹಿನ ನಿರಂತರ ವೀಕ್ಷಿಸಿ ಪ್ರೋತ್ಸಾಹಿಸಿ ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಜನವರಿ ತಿಂಗಳ ಮಕರ ರಾಶಿಯ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಎಂದಿನಂತೆ ಹೊಸ ವರ್ಷವು ಎರಡು ಸಾವಿರದ ಇಪ್ಪತ್ತರ ಒಂದು ವರ್ಷದ ಪರಿವರ್ತನೆ ಆಗ್ತಿರುವ ಪರ್ವಕಾಲದಲ್ಲಿ ಜನವರಿಯ ಮಕರ ರಾಶಿಗೆ ಒಂದು ಆಶಾದಾಯಕವಾದ ತಿಂಗಳಾಗಿರುತ್ತೆ. ತುಂಬ ಒಂದು ಅತ್ಯುತ್ತಮ ಅಲ್ಲಂತ ಹೇಳಿದರೂ ತೀರಾ ಕೆಟ್ಟದಾಗಿರುವಂಥ ಪರಿಣಾಮಗಳಿಲ್ಲ. ಒಂದೊಂದೇ ಕೆಟ್ಟ ಪರಿಣಾಮಗಳು ಕಡಿಮೆ ಆಗ್ತಿರುವಂಥ ಒಂದು ಸೂಚನೆಗಳು, ಶುಭ ಸೂಚನೆಗಳು ಜನವರಿ ತಿಂಗಳಲ್ಲಿ ಬರಲಿಕ್ಕೆ ಅಷ್ಟು ಆರಂಭ ಆಗುತ್ತೆ. ಈಗಾಗಲೇ ಈ ಶನಿಯ ಒಂದು ಬಿಡುಗಡೆ ಆಗುವಂಥ ಹತ್ತಿರ ಹತ್ತಿರ ಹಂತ ಬರ್ತಾಯಿದ್ದೀರ. ಇನ್ನು ಕೇವಲ ಮೂರು ತಿಂಗಳುಗಳ ಅವಧಿ ಇರುತ್ತೆ. ಮಾರ್ಚ್ ಅಂತ್ಯಕ್ಕೆ ಅಲ್ಲಿ ಸಾಡೆ ಸಾತಿ ಮುಗಿಯುವಂಥ ಒಂದು ಸನ್ನಿವೇಶ ನಿರ್ಮಾಣ ಆಗ್ತಾಯಿದೆ. ಅದೇ ಈ ಕಾಲದಲ್ಲಿ ಶುಕ್ರನು ನಿಮಗೆ ಈ ಜನವರಿ ತಿಂಗಳಲ್ಲಿ ಪೂರಕವಾಗಿ ಉತ್ತಮವಾದ ಫಲವನ್ನು ಕೊಡಲಿದ್ದಾನೆ. ಈಗಾಗಲೇ ರಾಹು ಸಹ ನಿಮಗೆ ನಿರಂತರವಾಗಿ ಉತ್ತಮ ಒಂದು ಪರಿವರ್ತನೆ ರಾಹುವಿನಿಂದ ನಿಮಗೆ ಸಿಗ್ತಾ ಇರುತ್ತೆ. ಜೊತೆಗೆ ಈ ತಿಂಗಳಲ್ಲಿ ಹಲವಾರು ಬಾರಿ ಚಂದ್ರನ ವಿಶೇಷವಾದ ಅನುಗ್ರಹ, ಸುಮಾರು ಜನವರಿಯಲ್ಲಿ ಹದಿನೈದು ದಿನಗಳ ಕಾಲ ಚಂದ್ರನ ವಿಶೇಷವಾದ ಅನುಗ್ರಹ ಸಹ ದೊರೆಯಲಿವೆ. ಇನ್ನು ಮಂಗಳನು ನಿಮಗೆ ಈ ಇಪ್ಪತ್ತೊಂದರಿಂದ ಆತನ ಒಂದು ವಕ್ರೀ ಪರಿವರ್ತನೆ ಆಗುತ್ತೆ. ಆದರೆ ಆತನಿಂದ ತುಂಬ ಒಳ್ಳೆಯದು ಅಂತ ಅಲ್ಲದಿರೋ ಯಾವುದೇ ರೀತಿಯ ಕೆಟ್ಟ ಪರಿಣಾಮಗಳಾಗುವುದಿಲ್ಲ. ಮಧ್ಯೆ ಮಧ್ಯೆ ಕೆಲವೊಂದು ರಾಶಿಯ ಈ ಮಕರ ರಾಶಿಯ ಕೆಲವೊಬ್ಬರಿಗೆ, ಅಂದರೆ ನಿಮ್ಮ ನಿಮ್ಮ ಜನ್ಮಸ್ಥಾನದ ಮಂಗಳನ ಸ್ಥಿತಿಗೆ ಅನುಗುಣವಾಗಿ ಅಲ್ಲಿ ಕೆಲವೊಬ್ಬರಿಗೆ ಮಂಗಳನಿಂದಲೂ ಉತ್ತಮ ಫಲ ಸಿಗುವಂತಹ ಸಾಧ್ಯತೆ ಕೆಲವರಿಗಿರುತ್ತೆ. ಹಾಗಾಗಿ ಅಲ್ಲಿ ಈ ತಿಂಗಳಲ್ಲಿ ಮೂರು ಅಥವಾ ನಾಲ್ಕು ಗ್ರಹಗಳು ನಿಮಗೆ ಮಧ್ಯೆ ಮಧ್ಯೆ ಉತ್ತಮ ಫಲವನ್ನು ಕೊಡ್ತಾರೆ. ನಿರಂತರವಾಗಿ ಶುಕ್ರ ಮತ್ತು ರಾಹುಗಳು ನಿರಂತರವಾದ ಉತ್ತಮ ಫಲವನ್ನು ಕೊಡಲಿದ್ದಾರೆ. ಹಾಗಾಗಿ ಈ ಎಲ್ಲ ಪರಿವರ್ತನೆಗಳು ನಿಮಗೆ ಅನೇಕ ಉತ್ತಮ ಫಲವನ್ನು ಜನವರಿಯಲ್ಲಿ ನಿರೀಕ್ಷೆ ಮಾಡ್ಬೋದಾಗಿದೆ. ಇನ್ನು ಆಗಲೇ ಹೇಳಿದಂತೆ ಈ ನಾಲ್ಕು ಗ್ರಹಗಳನ್ನು ಉಳಿದ ಐದು ಗ್ರಹಗಳು ಉಳಿದ ಐದು ಗ್ರಹಗಳು ನಿಮಗೆ ವಿರುದ್ಧವಾಗಿರುತ್ತೆ ಅಂತ ಅದರ ಅರ್ಥ. ನಾಲ್ಕು ಗ್ರಹಗಳು ಉತ್ತಮ ಕೊಡುತ್ತೆ ಅಂದರೆ ಅಲ್ಲಿ ಇನ್ನು ನವಗ್ರಹಗಳಲ್ಲಿ ಇನ್ನು ಉಳಿದ ಐದು ಗ್ರಹಗಳು ಸ್ವಲ್ಪ ಕೆಲವೊಂದು ಏರುಪೇರುಗಳಿಗೆ ಕಾರಣ ಆಗ್ಬೋದು ಅನ್ನೋದು ಅರ್ಥವನ್ನು ಕೊಡುತ್ತೆ. ಹಾಗಾಗಿ ಅಲ್ಲಿ ಮೊದಲನೇದಾಗಿ ರವಿಯಿಂದ ಗಮನಿಸಿದಾಗ ರವಿ ನಮಗೆ ಯಾವ ರೀತಿ ಇದ್ದಾನೆ ಅಂದರೆ ಈ ಮಕರ ಮಾಸದಲ್ಲಿ ನಿಮ್ಮ ಒಂದು ರಾಶಿಯಿಂದ ಹನ್ನೆರಡನೇ ಸ್ಥಾನದಲ್ಲಿ ಜನವರಿ ಹದಿಮೂರವರೆಗೆ ಇರ್ತಾನೆ. ಜನವರಿ ಹದಿನಾಲ್ಕಕ್ಕೆ ಮಕರ ಸಂಕ್ರಾಂತಿ ಅಂತ ಆಗುತ್ತೆ. ಆ ಮಕರ ಸಂಕ್ರಾಂತಿಯಿಂದ ಚ ರವಿಯು ನಿಮ್ಮ ಜನ್ಮರಾಶಿಗೆ ಬರ್ತಾನೆ. ಹಾಗೆ ಎರಡೂ ಸ್ಥಾನಗಳು ನಿಮಗೆ ಅಷ್ಟು ಉತ್ತಮವಾಗಿಲ್ಲ. ಯಾಕಂದರೆ ಚಂದ ಆ ಧನುರಾಶಿಯಲ್ಲಿ ಇರುವಾಗಲೂ ನಿಮಗೆ ಅಷ್ಟು ಉತ್ತಮ ಇಲ್ಲ. ಆತನು ರವಿಯ ಒಂದು ಮಕರ ರಾಶಿ ವಾಸಕ್ಕೆ ಬಂದಾಗಲೂ ನಿಮಗೆ ಅಷ್ಟು ಉತ್ತಮ ಇಲ್ಲ. ಹಾಗಾಗಿ ಆ ರವಿಯ ಪರಿವರ್ತನೆಯಿಂದಾಗಿ ನಿಮಗೆ ಜನವರಿ ತಿಂಗಳಲ್ಲಿ ಕೆಲವೊಮ್ಮೆ ಆಕಸ್ಮಿಕವಾಗಿ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರ್ಪೇರು ಬರ್ಬೋದು. ಹಣಕಾಸಿನ ಖರ್ಚು ಸ್ವಲ್ಪ ಜನವರಿಯಲ್ಲಿ ವಿಪರೀತವಾಗಿರುತ್ತೆ. ಜೊತೆಗೆ ಅಂದುಕೊಂಡಂತೆ ನಿಮಗೆ ಹಣಕಾಸುಗಳು ಬೈದು ಕೈ ಸೇರೋದಿಲ್ಲ. ಕೆಲವೊಬ್ಬರಿಗೆ ವ್ಯಾಪಾರದಲ್ಲಿ, ಉದ್ಯೋಗದಲ್ಲಿ, ಉದ್ಯಮದಲ್ಲಿ ಸಣ್ಣ ಪುಟ್ಟ ನಷ್ಟಗಳಾಗ್ಬೋದು, ನಿಮ್ಮದೇ ತಪ್ಪಿನಿಂದ ಆಗ್ಬೋದು, ಅಥವಾ ನಿಮಗೆ ಜೊತೆಗಿಂತ ನಿಮ್ಮ ಕೆಲಸಗಾರದ ವರ್ಕರ್ಸ್ಗಳ ಒಂದು ಸಮಸ್ಯೆಯಿಂದ ಆಗ್ಬೋದು, ಅಥವಾ ಇನ್ನಿತರ ಯಾವುದೇ ರೀತಿಯ ಮೆಟೀರಿಯಲ್ ಡಿಫೆಕ್ಟ್ ಅಂತ ಹೇಳ್ತೀವಿ, ಏನಾದರೂ ಒಂದು ಕಳಪೆಯ ಒಂದು ಮಾಲಿನಿಂದ ನಿಮಗೆ ಅಲ್ಲಿ ತೊಂದರೆಗಳಾಗುವಂಥದ್ದೆಲ್ಲ ಇರುತ್ತೆ. ಆ ರೀತಿ ಯಾವುದೇ ಒಂದು ಕಾರಣಗಳಿಂದ ನಿಮಗೆ ಕಷ್ಟ ನಷ್ಟಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಇನ್ನು ಯಾವುದೇ ರೀತಿಯ ಮೋಸ ಹೋಗುವಂಥ ಸಾಧ್ಯತೆ ಸಹ ಜನವರಿಯಲ್ಲಿ ಬರುತ್ತೆ. ಇಂಥ ರೀತಿ ಹಣಕಾಸಿನ ವಿಚಾರನೋ, ವ್ಯಾಪಾರದ ವಿಚಾರನೋ, ಉದ್ಯೋಗದ ವಿಚಾರನೋ ನಿಮಗೆ ನೀವು ತಪ್ಪು ಯೋಜನೆಗಳಿಗೆ ಹಣಗಳನ್ನು ಕೊಟ್ಟು ಅಥವಾ ನಿಮಗೆ ವಂಚಕರ ಒಂದು ಜಾಲಕ್ಕೆ ಸಿಲುಕಿಕೊಳ್ಳುವಂಥ ಸಾಧ್ಯತೆ ಎಲ್ಲ ಇರುತ್ತೆ. ಹಾಗಾಗಿ ಜನವರಿಯಲ್ಲಿ ನಿಮಗೆ ವ್ಯಾಪಾರ, ವೃತ್ತಿ, ವ್ಯವಹಾರದಲ್ಲಿ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ. ಜೊತೆಗೆ ಅಲ್ಲಿ ಯಾವಾಗ ಮಕರ ಸಂಕ್ರಾಂತಿ ಬಳಿಕ ರವಿಯು ಮಕರ ರಾಶಿಗೆ ಬರ್ತಾನೆ, ಆವಾಗ ನಿಮಗೆ ಜನ್ಮದ ರವಿ ಆಗ್ತಾನೆ. ಆ ಜನ್ಮದ ರವಿಯು ನಿಮಗೆ ಕೆಲವೊಮ್ಮೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರುಗಳನ್ನು ಕೊಡ್ಬೋದು. ಚಳಿಗಾಲದಲ್ಲಿ ಬರುವಂತಹ ಕೆಲವರಿಗೆ ಆರ್ಥರೈಟಿಸ್ ಇರ್ಬೋದು, ಜಾಯಿಂಟ್ ಪೇನ್ ಇರ್ಬೋದು, ಅಸ್ತಮ, ಅಲರ್ಜಿಗಳು ಇರ್ಬೋದು, ಅಥವಾ ಇನ್ನಿತರ ಯಾವುದೇ ರೀತಿಯ ಜೀರ್ಣಕ್ರಿಯೆಗೆ ಸಂಬಂಧಪಟ್ಟ ಸಮಸ್ಯೆ ಇವೆಲ್ಲ ನಿಮಗೆ ಈ ತಿ ಜನವರಿ ಹದಿನಾಲ್ಕರ ಬಳಿಕ ಕಾಣಿಸ್ಬೋದು. ಯಾಕಂದರೆ ಅಲ್ಲಿ ರವಿಯ ಪರಿವರ್ತನೆ ನಿಮಗೆ ಅಲ್ಲಿ ಆರೋಗ್ಯದ ಮೇಲೆ ಸ್ವಲ್ಪ ಅಡ್ಡ ಪರಿಣಾಮ ಬೀಳುತ್ತೆ. ಜೊತೆಗೆ ಯಾವುದೇ ರೀತಿಯ ಕೋರ್ಟ್ ಕಚೇರಿ ಕೆಲಸ, ಸರ್ಕಾರದ ಕೆಲಸ ಇವೆಲ್ಲ ಸ್ವಲ್ಪ ಇನ್ನಷ್ಟು ವಿಳಂಬ ಆಗೋದು, ಸಿಗಬೇಕಾದ ದಾಖಲೆ ಪತ್ರಗಳು ಕೈ ಸಿಗದೇ ಇರುವಂಥದ್ದು, ಅಥವಾ ಇನ್ನಿತರ ಯಾವುದೇ ರೀತಿಯ ಮೂಲಗಳಿಂದ ನಿಮಗೆ ಆ ಕೆಲಸಗಳಿಗೆ ಸ್ವಲ್ಪ ಹಿನ್ನಡೆ ಆಗ್ಬೋದಾಗಿದೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ರವಿಯು ನಿಮಗೆ ಪೂರಕವಾಗಿರೋದಿಲ್ಲ. ಇನ್ನು ಮಂಗಳನ ವಿಚಾರ ಆಗಲೇ ಹೇಳಿದಂತೆ ಮಂಗಳನಿಗೆ ವಕ್ರಿಯಾಗಿದ್ದಾನೆ. ಆತನು ಆರಂಭದಲ್ಲಿ ನಿಮ್ಮ ರಾಶಿಯಿಂದ ಸಪ್ತಮದಲ್ಲಿ ಇರ್ತಾನೆ. ಅಲ್ಲಿ ಕಟಕದಲ್ಲಿ ಇರುವಂತಹ ಕಾರಣ ನಿಮಗೆ ಅಷ್ಟೊಂದಲ್ಲಿ ಉತ್ತಮ ಫಲಗಳನ್ನು ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಜೊತೆಗೆ ಆತನು ವಕ್ರಿ ನೀಚನಾಗಿರೋ ಕಾರಣ ಕೆಲವೊಂದು ನಿಮಗೆ ಹಣಕಾಸಿಗೆ ಸಂಬಂಧಪಟ್ಟು ಅಥವಾ ವ್ಯಾಪಾರ, ಭೂಮಿಗೆ ಸಂಬಂಧಪಟ್ಟ ಕೆಲಸಗಳು ಸ್ವಲ್ಪ ವಿಳಂಬಗಳು ಆಗ್ಬೋದು. ಆದರೆ ಇಪ್ಪತ್ತೊಂದನೇ ತಾರೀಕು ಜನವರಿ ಇಪ್ಪತ್ತೊಂದರಿಂದ ಅಲ್ಲಿ ಆ ವಕ್ರಿ ಮಂಗಳನು ಆತನ ಒಂದು ಮಿಥುನ ರಾಶಿಗೆ ಪರಿವರ್ತನೆಯಾಗಿ ಬರ್ತಾನೆ. ಮಿಥುನ ರಾಶಿಗೆ ಆತನು ಮರಳಿ ಬಂದಾಗ ನಿಮಗೆ ಕೆಲವೊಂದು ವಿಚಾರದಲ್ಲಿ ಸ್ವಲ್ಪ ಲಾಭಗಳು ಅಥವಾ ಹಣಕಾಸು ವಿಚಾರ, ಭೂಮಿ ವಿಚಾರ, ವ್ಯವಹಾರಗಳ ವಿಚಾರ ಸ್ವಲ್ಪ ಪ್ರಯೋಜನಕಾರಿ ಆಗ್ಬೋದಾಗಿದೆ. ಜೊತೆಗೆ ದೀರ್ಘಕಾಲದಿಂದ ಪೆಂಡಿಂಗ್ ಇದ್ದ ಭೂಮಿ, ಮನೆಗೆ ಸಂಬಂಧಪಟ್ಟ ಏನಾದ್ರು ವಿವಾದಗಳಿದ್ರೆ ಪರಿಹಾರ ಆಗೋದು, ಅಥವಾ ಕೋರ್ಟ್ ಕೇಸ್ಗಳೆಲ್ಲ ಈಗ ನಿವಾರಣೆಯಾಗಿ ನಿಮಗೆ ಅದರ ವಿಜಯ ಆಗುವಂಥದ್ದು, ಅಥವಾ ಸಹೋದರರು ದಾಯಾದಿಗಳ ಮಧ್ಯೆ ಏನಾದ್ರು ಆಸ್ತಿ ವಿವಾದಗಳಿದ್ರೆ ಅವೆಲ್ಲ ಈಗ ಪರಿಹಾರ ಆಗುವಂಥದ್ದು, ಪಿತ್ರಾರ್ಜಿತವಾದ ಸ್ವತ್ತುಗಳು ಸಿಗುವಂತಹ ಸಹಿತ ಜನವರಿ ಇಪ್ಪತ್ತೊಂದರ ಬಳಿಕ ನಿಮಗೆ ಸಾಧ್ಯತೆ ಇರುತ್ತೆ. ಅಲ್ಲಿ ಆ ಮಂಗಳನ ಅನುಗ್ರಹ ನಿಮಗೆ ಇಪ್ಪತ್ತೊಂದರ ಬಳಿಕ ಆಗುವಂಥ ಒಂದು ವಿಶೇಷವಾದ ಅನುಗ್ರಹ ಆಗುವಂಥದ್ದು. ಇನ್ನು ಬುಧನ ವಿಚಾರ ಗಮನಿಸಿದಾಗ ಅಲ್ಲಿ ಬುಧನು ನಿಮಗೆ ಈ ಈ ತಿಂಗಳ ಪೂರ್ತಿ ಅಷ್ಟೊಂದು ಪೂರಕವಾಗಿರೋದಿಲ್ಲ. ಆರಂಭದಲ್ಲಿ ನಿಮಗೆ ಆತನು ಧನುರಾಶಿಯಲ್ಲಿ ಬುಧನಿರುವಾಗ ನಿಮ್ಮ ರಾಶಿಯಿಂದ ಹನ್ನೆರಡನೇ ಮನೆ, ಆ ಬಳಿಕ ಆತನ ಒಂದು ಪರಿವರ್ತನೆ ಇಪ್ಪತ್ನಾಲ್ಕಕ್ಕೆ ಆಗುತ್ತೆ. ನಿಮ್ಮ ಜನ್ಮ ರಾಶಿಗೆ ಇಪ್ಪತ್ನಾಲ್ಕಕ್ಕೆ ಅಲ್ಲಿ ಬರುವಂಥದ್ದು. ಆ ಎರಡೂ ಪರಿವರ್ತನೆಗಳು ನಿಮಗೆ ಅಷ್ಟೊಂದು ಪೂರಕವಾಗಿರೋದಿಲ್ಲ. ಹಾಗಾಗಿ ಆ ಬುಧನಿಂದಾಗಿ ನಿಮಗೆ ಕೆಲವೊಮ್ಮೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು ಬರ್ಬೋದಾಗಿದೆ. ಆಹಾರ ದೋಷ, ಅಜೀರ್ಣ ದೋಷ ಅಥವಾ ಹೊಟ್ಟೆ ಉಬ್ಬರ ಆಗುವಂಥದ್ದು, ಅದು ಅಸಿಡಿಟಿ ಮುಂತಾದವುಗಳೆಲ್ಲ, ಗ್ಯಾಸ್ಟ್ರೈಟಿಸ್ ಎಲ್ಲ ಕಾಣಿಸ್ಕೊಳ್ಳುವಂಥದ್ದು. ಹಾಗಾಗಿ ಆಹಾರ ದೋಷದಿಂದ ಆಗುವಂಥ ಪರಿವರ್ತನೆ ನೀವು ಆರೋಗ್ಯದ ಬಗ್ಗೆ ರಕ್ಷಣೆ ಮಾಡಿಕೊಳ್ಳೋದು. ಜೊತೆಗೆ ಫುಡ್ ಪಾಯ್ಸನಿಂಗ್ ಅಂತ ಹೇಳ್ತೀವಿ, ಆಹಾರದಲ್ಲಿ ಆಗುವಂಥ ನಂಜು ಅಂತ. ಹಾಗಾಗಿ ಆಹಾರದ ಮೂಲಕ ಆಗುವಂಥ ನಂಜು ನಿಮಗೆ ದೋಷಗಳು ಸ್ವಲ್ಪ ತೊಂದರೆ ಆಗ್ಬೋದು, ಆ ಫುಡ್ ಪಾಯ್ಸನಿಂಗ್ ಆಗ್ಬೋದು, ಅಥವಾ ಯಾವುದೇ ರೀತಿಯ ಕಲುಷಿತ ನೀರಿನಿಂದ ನಿಮಗೆ ಏನಾದರೂ ಅಜೀರ್ಣಕ್ರಿಯೆ ತೊಂದರೆ ಅಥವಾ ಜೀರ್ಣಕ್ರಿಯೆಗೆ ತೊಂದರೆ ಎಲ್ಲ ಬರುವಂಥದ್ದೆಲ್ಲ ಆಗ್ಬೋದು. ಹಾಗಾಗಿ ಅವನ್ನೆಲ್ಲ ಗಮನಿಸ್ಕೊಳ್ಬೇಕು. ಆಹಾರ ನಿಮ್ಮ ವಿಚಾರದ ಬಗ್ಗೆ, ಆಹಾರ ವಿಹಾರದ ಬಗ್ಗೆ ಸ್ವಲ್ಪ ಗಮನ ಖಂಡಿತ ಬೇಕಾಗುತ್ತೆ. ಜೊತೆಗೆ ಆರೋಗ್ಯದ ರಕ್ಷಣೆ ಖಂಡಿತ ನಿಮಗೆ ಬೇಕಾ. ಯಾಕಂದರೆ ಅಲ್ಲಿ ರವಿಯು ನಿಮಗೆ ಆರೋಗ್ಯಕ್ಕೆ ಮಾರಕವಾಗಿದ್ದಾನೆ, ಬುಧನು ನಿಮಗೆ ಆರೋಗ್ಯಕ್ಕೆ ಒಂದು ವಿರುದ್ಧವಾಗಿ ಇರ್ತಾನೆ. ಹಾಗಾಗಿ ಅಲ್ಲಿ ಎರಡೂ ಗ್ರಹಗಳಿಂದ ಆಗುವಂಥ ಅನಾರೋಗ್ಯದ ಸಮಸ್ಯೆ ಬಗ್ಗೆ ಆರೋಗ್ಯದ ಕಾಳಜಿ ಜನವರಿ ತಿಂಗಳಲ್ಲಿ ಮಕರ ರಾಶಿಯಲ್ಲಿ ಖಂಡಿತ ಬೇಕಾಗುತ್ತೆ. ಈಗಾಗಲೇ ಇದ್ದಂದರೆ ನಿಮ್ಮ ಹಳೆಯ ಸಮಸ್ಯೆಗಳು ಬಿ ಪಿನೋ, ಶುಗರೋ, ಆರ್ಥರೈಟಿಸೋ, ಅಸ್ತಮನೋ, ಡಯಾಬಿಟಿಸ್ ಇರ್ಬೋದು, ಅಂಥವ್ರು ಇದ್ದಂಥವ್ರು ಆ ನಿಮ್ಮ ಒಂದು ಎಲ್ಲ ಎಲ್ಲವನ್ನು ಕಂಟ್ರೋಲ್ ಇಟ್ಕೊಳ್ಳುವಂಥದ್ದು, ಸೂಕ್ತವಾದ ಚಿಕಿತ್ಸೆ, ಅದು ವೈದ್ಯಕೀಯ ಸಲಹೆ, ಚೆಕಪ್ ಎಲ್ಲ ಮಾಡಿಸ್ಕೊಳ್ಬೇಕು. ಇನ್ನು ಗುರುವಿನ ಬಲ ನಿಮಗೆ ಇದೆ.
ಆದರೆ ಗುರುವಿನ ಇನ್ನೂ ವಕ್ರಗತಿ ಮುಗಿದಿಲ್ಲ. ಆದ ಕಾರಣ ತೀರಾ ಏನು ಗುರುವಿನಿಂದ ಕೆಟ್ಟದೇನಾಗೋದಿಲ್ಲ. ಕೆಲವೊಂದು ಒಳ್ಳೆಯ ಫಲಕ್ಕೆ ನಿಮಗೆ ಸಹಕಾರಿ ಆಗುತ್ತೆ. ಆದರೆ ತುಂಬ ಸ್ಪೀಡಾಗಿ ಕೆಲವೊಮ್ಮೆ ಕೆಲಸ ಕಾರ್ಯಗಳು ಆಗೋದಿಲ್ಲ. ಆಗುವಂಥ ಕೆಲಸ ಸ್ವಲ್ಪ ಈಗ ಒಂದೆರಡು ದಿನದಲ್ಲಿ ಆಗುವಂಥ ಕೆಲಸ ಕಾರ್ಯಗಳು ಒಂದು ವಾರದಲ್ಲಿ ಆಗ್ಬೋದು ಅಥವಾ ಎಂಟತ್ತು ದಿನಗಳ ಬಳಿಕ ಆಗ್ಬೋದು. ಹಾಗಾಗಿ ಸ್ವಲ್ಪ ಕಾರ್ಯದಲ್ಲಿ ಸ್ವಲ್ಪ ವಿಳಂಬಗಳಾಗ್ಬೋದು ಹೊರತು ಯಾವುದೇ ರೀತಿಯ ತೊಂದರೆಗಳು ಅಪಜಯಗಳು ಆಗೋದಿಲ್ಲ. ಗುರುವಿನ ಅನುಗ್ರಹ ನಿಮಗೆ ನಿರಂತರವಾಗಿರುತ್ತೆ. ಹಾಗಾಗಿ ನಿಮ್ಮ ಒಂದು ಯಾವುದೇ ರೀತಿಯ ಪ್ರಯತ್ನಗಳಿಗೆ ಸಫಲತೆ ಅಂತಿರುತ್ತೆ. ಕೆಲವೊಮ್ಮೆ ಫಲಗಳು ಸ್ವಲ್ಪ ವಿಳಂಬ ಆಗ್ಬೋದು, ಆದರೆ ಫಲಗಳು ನಿಮಗೆ ನಿಷ್ಫಲ ಅಂತೂ ಆಗೋದಿಲ್ಲ, ಸಿಕ್ಕೇ ಸಿಗುತ್ತೆ. ಹಾಗಾಗಿ ಅಂಥ ಒಂದು ಅನುಗ್ರಹ ಗುರುವಿಂದ ಇರುತ್ತೆ. ಗುರುವಿನ ವಕ್ರಗತಿ ಫೆಬ್ರವರಿ ಅನ್ ಐದರವರೆಗೂ ಇರುವ ಕಾರಣ ಈಗ ಕೆಲವೊಂದು ವಿಚಾರ ಸ್ವಲ್ಪ ನಿಧಾನಗತಿಯ ಫಲಿತಾಂಶಗಳು ಬರ್ಬೋದು, ಅಥವಾ ಈಗ ಇಂದು ನಾಳೆ ಆಗುವಂಥ ಕೆಲಸ ಕಾರ್ಯಗಳು ಮತ್ತೆ ಒಂದು ವಾರ ಮುಂದುವರಿಯುವಂಥದ್ದೆಲ್ಲ ಆಗುತ್ತೆ. ಹಾಗಾಗಿ ಆ ಗುರುವಿನಿಂದ ನಿಮಗೆ ಯಾವುದೇ ರೀತಿಯ ಅಡೆತಡೆಗಳು, ತೊಂದರೆಗಳು, ನಷ್ಟಗಳಿಲ್ಲ. ಒಂದು ತಕ್ಕ ಮಟ್ಟಿಗೆ ಕೆಲವೊಮ್ಮೆ ಉತ್ತಮ ಪ್ರಯೋಜನಗಳು ಸಹ ಗುರು ಗ್ರಹದಿಂದ ಆಗಲಿವೆ. ಇನ್ನು ಶುಕ್ರ ಗ್ರಹದ ವಿಚಾರ ಗಮನಿಸಿದಾಗ ನಿಮಗೆ ತಿಂಗಳು ಪೂರ್ತಿ ಶುಕ್ರ ಅನುಗ್ರಹ ಇದ್ದೇ ಇರುತ್ತೆ. ನಿಮ್ಮ ಜನ್ಮದಲ್ಲೇ ಶುಕ್ರನು ಇದ್ದಾನೆ. ಅನೇಕ ರೀತಿಯ ಹಣಕಾಸಿನ ಲಾಭ ಆಗುತ್ತೆ. ವ್ಯಾಪಾರ, ವೃತ್ತಿ, ಉದ್ಯೋಗ ಏನೇನು ಮಾಡ್ತೀರೋ ಅದರಲ್ಲಿ ಉದ್ಯೋಗದಲ್ಲಿ ಒಂದು ಹೆಚ್ಚಿನ ಒಂದು ಲಾಭಗಳಿರ್ತವೆ. ಇನ್ನು ಉದ್ಯಮ ಅಥವಾ ಇಂಡಸ್ಟ್ರಿ, ಕೈಗಾರಿಕೆ ನಡೆಸುವವರೆಗೂ ಉತ್ತಮವಾದ ಹಣಕಾಸಿನ ಹರಿವು ಚೆನ್ನಾಗಿರುತ್ತೆ. ನಿಮ್ಮ ಉತ್ಪನ್ನಗಳಿಗೆ ಬೇಡಿಕೆ ಜೊತೆಗೆ ಸರಿಯಾದ ಒಂದು ಸಮಯಕ್ಕೆ ನಿಮಗೆ ಬರಬೇಕಾದ ಹಣ ಎಲ್ಲ ಸರಿಯಾದ ಸಮಯಕ್ಕೆ ಬರುತ್ತೆ. ಆದರೆ ಇಲ್ಲಿ ಬಂದ ಹಣವನ್ನು ನೀವು ಕೆಲವೊಮ್ಮೆ ದುರುಪಯೋಗ ಮಾಡುವಂಥದ್ದೆಲ್ಲ ಬರದಿ ಬರುತ್ತೆ. ಯಾಕಂದರೆ ಅಲ್ಲಿ ಜನ್ಮ ಜನ್ಮರಾಶಿಯಲ್ಲಿ ಶುಕ್ರನಿದ್ದಾಗ ನಮ್ಮಲ್ಲಿ ದುಂದು ವೆಚ್ಚ ಮಾಡುವಂಥದ್ದು, ದುರುಪಯೋಗ ಮಾಡುವಂಥ ಬುದ್ಧಿಯೆಲ್ಲ ಬರುತ್ತೆ. ಅಥವಾ ಹಣದ ಏನಾದರೂ ನೀವು ಬೇರೆ ರೀತಿಯ ಒಂದು ಈ ಬೇರೆ ಇದನ್ನು ಪ್ರದರ್ಶನಕ್ಕಾಗಿ ಖರ್ಚು ಮಾಡೋದಾಗಲಿ, ಇನ್ನಿತರ ಆಡಂಬರಕ್ಕೆ ಖರ್ಚು ಮಾಡುವಂಥ ಬುದ್ಧಿಯೆಲ್ಲ ಬರುತ್ತೆ. ಹಾಗೆ ಅದನ್ನು ಸ್ವಲ್ಪ ನೀವು ನಿಯಂತ್ರಣ ಮಾಡಿಕೊಳ್ಬೇಕು. ಜೊತೆಗೆ ಈ ಆದ್ಯತೆ ನಿಮ್ಮದು ಏನಾದರೂ ನಿಮ್ಮ ನಿಮ್ಮ ಒಂದು ವೈಯಕ್ತಿಕ ಏನಾದರೂ ಸ್ವಲ್ಪ ಸಣ್ಣ ಮಟ್ಟಿನ ಉಳಿತಾಯಕ್ಕೋ ಅಥವಾ ನಿಮ್ಮ ಸಾಲಗಳಿದ್ರೆ ಸಾಲಗಳನ್ನು ತೀರಿಸಬೇಕೋ ಅಂಥದ್ದಕ್ಕೆಲ್ಲ ಈ ಹಣಕಾಸನ್ನು ಸ್ವಲ್ಪ ಉಪಯೋಗ ಮಾಡಿಕೊಳ್ಳೋದು ಒಳ್ಳೆಯದು. ಯಾಕಂದರೆ ಕೆಲವೊಮ್ಮೆ ನಿಮಗೆ ಇನ್ನು ಶನಿಯ ಒಂದು ಬಾಧೆಗಳು ಕೆಲವೊಮ್ಮೆ ಈ ಮಾರ್ಚ್ವರೆಗೂ ಸಣ್ಣ ಪುಟ್ಟ ಏರುಪೇರುಗಳಿಗೆ ಕಾರಣ ಆಗ್ಬೋದು. ಹಾಗಾಗಿ ಈಗಲೇ ನೀವು ಹೆಚ್ಚಿನ ಒಂದು ನಿಮ್ಮ ಒಂದು ಓವರ್ ಕಾನ್ಫಿಡೆನ್ಸ್ ಇದ್ದ ಇದ್ದ ಹಣವನ್ನೆಲ್ಲ ಖರ್ಚು ಮಾಡಿಕೊಳ್ಳುವಂಥದ್ದೆಲ್ಲ ಅಷ್ಟು ಒಳ್ಳೆಯದಲ್ಲ. ಅದ್ರ ಬಗ್ಗೆ ಗಮನವನ್ನು ಗಮನಿಸಬೇಕು. ಶುಕ್ರನ ಅನುಗ್ರಹ ನಿಮ್ಗೆ ಹಣಕಾಸಿನ ಕೊರತೆಯನ್ನು ಮಾಡೋದಿಲ್ಲ. ತಿಂಗಳ ಪೂರ್ತಿ ಶುಕ್ರ ಅನುಗ್ರಹ ಉತ್ತಮ ಇರುತ್ತೆ. ಇನ್ನು ಶನಿ ಮಹಾರಾಜವರು ನಿಮಗೆ ಆಗಲೇ ಗೊತ್ತಿರುವಂತೆ ಅವರು ನಿಮ್ಮ ರಾಶಿಯಿಂದ ಈಗ ದೂರ ಹೋಗುವಂಥ ಒಂದು ಸನ್ನಿವೇಶದಲ್ಲಿದ್ದಾರೆ. ಅವರು ನಿಮಗೆ ಹೆಚ್ಚಿನ ಏನೋ ಪರಿಸ್ಥಿತಿಗಳನ್ನು, ತೊಂದರೆಗಳನ್ನು ಕೊಡೋದಿಲ್ಲ. ಸಣ್ಣ ಪುಟ್ಟ ಏರುಪೇರುಗಳಷ್ಟೇ ಬರ್ಬೋದಾಗಿದೆ. ಹೆಚ್ಚಿನ ದೊಡ್ಡ ಪ್ರಮಾಣದ ತೊಂದರೆಗಳೇನು ಆಗೋದಿಲ್ಲ. ಶನಿ ಮಹಾರಾಜರು ಇನ್ನೊಂದು ಎರಡು ತಿಂಗಳು ಮೂರು ತಿಂಗಳು ಆಗ್ತಿದ್ದಂತೆ ನಿಮಗೆ ಏಪ್ರಿಲ್ನಿಂದ ಉತ್ತಮ ವರವನ್ನು ಕೊಡಲಿದ್ದಾರೆ. ಇನ್ನು ರಾಹು ಕೇತುಗಳ ವಿಚಾರ ಗಮನಿಸಿದಾಗ ರಾಹು ನಿಮಗೆ ಪೂರಕವಾಗಿದ್ದಾನೆ. ಹಿಂದೆನೂ ನಿಮಗೆ ರಾಹುವಿನಿಂದ ಉತ್ತಮ ಫಲ ಬಂದಿದೆ, ಈಗಲೂ ಬರುತ್ತೆ. ಈ ತಿಂಗಳಲ್ಲೂ ಸಹ ನಿಮಗೆ ಆಕಸ್ಮಿಕ ಲಾಭ ಆಗ್ಬೋದು. ವ್ಯಾಪಾರ ಉದ್ಯೋಗದಲ್ಲಿ ನಿಮಗೆ ಹೆಚ್ಚಿನ ಮುನ್ನಡೆ ಆಗ್ಬೋದು. ಸರ್ಕಾರ ಮೂಲ, ಕೋರ್ಟ್ ಕಚೇರಿ ಮೂಲ ಕೆಲಸಗಳಲ್ಲಿ ಕೆಲವರಿಗೆ ಜಯ ಆಗುವಂಥದ್ದು. ಇನ್ನು ನಿಮಗೆ ಮಾಡುವಂಥ ಉದ್ಯೋಗಿಗಳಿಗೆ, ಉದ್ಯೋಗ ಅಥವಾ ಎಂಪ್ಲಾಯಿಗಳಿಗೆ ಉದ್ಯೋಗದಲ್ಲಿ ಬಡ್ತಿ, ಪ್ರಮೋಷನ್ ಸಿಗ್ಬೋದು. ಪೆಂಡಿಂಗ್ ಇದ್ದ ಯಾವ ನಿಮಗೆ ಈ ಏನಾದರೂ ಇನ್ಸೆಂಟಿವ್ಗಳು ಅಥವಾ ಇನ್ನಿತರ ಯಾವುದೇ ಏರಿಯರ್ಸ್ಗಳು ಅವೆಲ್ಲ ಈಗ ಪೆಂಡಿಂಗ್ ಇದ್ದ ಹಣ ಎಲ್ಲ ಈಗ ಸಿಗುವಂಥದ್ದು. ಈ ರೀತಿ ಇದೆ. ಸ್ವಂತ ಉದ್ಯಮ ಅಥವಾ ಸ್ವಂತ ಕೈಗಾರಿಕೆ ಅಥವಾ ಕೃಷಿ ಚಟುವಟಿಕೆ ಎಲ್ಲ ಮಾಡೋರಿಗೆ ಅವರ ಉದ್ಯಮದಲ್ಲಿ ತುಂಬ ಪ್ರಗತಿ ಇದೆ. ನಿಮ್ಮ ಉತ್ಪನ್ನಗಳಿಗೆ ಬೇಡಿಕೆ ಇದೆ. ಹಾಗಾಗಿ ಹಣದ ಹರಿವು ಬಹಳ ಚೆನ್ನಾಗಿರುತ್ತೆ.
ಇಲ್ಲಿ ಬಂದಂಥ ಹಣದಲ್ಲಿ ನೀವು ಕೆಲವೊಮ್ಮೆ ಈ ಆಕಸ್ಮಿಕ ಬ ಚೆನ್ನಾಗಿ ಹಣ ದೊಡ್ಡ ಮೊತ್ತದ ಹಣ ಎಲ್ಲ ಬರುತ್ತೆ, ಅಂಥದ್ದನ್ನೆಲ್ಲ ನೀವು ಕೆಲವೊಮ್ಮೆ ಈ ಬೇರೆ ದುರ್ವಿನಿಯೋಗ ಮಾಡಲಿಕ್ಕೆ ಅಥವಾ ದುಶ್ಚಟಗಳಿಗೆ ದುರುಪಯೋಗ ಮಾಡಲಿಕ್ಕೆ ಅಥವಾ ಲಾಟ್ರಿ ಜೂಜ್ ಅಂತೆಲ್ಲ ಹೇಳ್ತಾರಲ್ಲ, ಅಂತ ಈಗ ಹೊಸ ಹೊಸ ಆನ್ಲೈನ್ ಎಲ್ಲ ಬೆಟ್ಟಿಂಗ್ ಎಲ್ಲ ಇರುತ್ತೆ ಅಂಥದ್ದೆಲ್ಲ, ಅಂಥದ್ದಕ್ಕೆಲ್ಲ ಸ್ವಲ್ಪ ಕೆಲವರು ಹಾಕಿ ಹಾಳು ಮಾಡುವಂಥ ಸಾಧ್ಯತೆ ಇರುತ್ತೆ. ಅಂತ ರಾಹು ಅಂಥ ಬುದ್ಧಿ ಕೊಡ್ತಾನೆ, ಆತನು ತುಂಬ ಹಣವನ್ನೆಲ್ಲ ಕೊಡ್ತಾನೆ ಆಕಸ್ಮಿಕವಾಗಿ. ಆದರೆ ಬಂದ ಹಣವನ್ನೆಲ್ಲ ಇಂಥ ದುಶ್ಚಟಗಳಿಗೆ ದುರ್ವ್ಯಸನ ವ್ಯಸನಗಳಿಗೆ ಉಪಯೋಗ ಮಾಡುವಂಥ ಬುದ್ಧಿ ಸಹ ಕೊಡ್ತಾನೆ. ಅದರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ಗಮನಿಸಬೇಕು. ಇನ್ನು ನಿಮಗೆ ಬಂಧು ಬಾಂಧವರ ಜೊತೆಗೆ ಬ ಸ್ವಲ್ಪ ಮಾತಿನ ಚಕಮಕಿ, ಮಾತಿನ ವೈರತ್ವಗಳು ಕೆಲವೊಮ್ಮೆ ಆಗ್ಬೋದಾಗಿದೆ ರಾಹುವಿನ ಪರಿಣಾಮದಿಂದ, ಅದನ್ನು ಸ್ವಲ್ಪ ಗಮನಿಸಿಕೊಳ್ಳು. ಇನ್ನು ಕೇತುವಿನ ವಿಚಾರ ಗಮನಿಸಿದಾಗ ಕೇತು ನಿಮಗೆ ಅಲ್ಲಿ ಕೆಲವೊಮ್ಮೆ ಸಣ್ಣ ಪುಟ್ಟ ಅಡೆತಡೆಗಳು ಮಾಡ್ಬೋದಾಗಿದೆ. ಮಾತಿನ ಚಕಮಕಿ, ಬಂಧುಗಳ ಜೊತೆಗೆ ವೈರತ್ವ, ಜೊತೆಗೆ ನಿಮ್ಮ ರಿಲೇಟಿವ್ಗಳ ಜೊತೆಗೆ ಏನಾದರೂ ಆಸ್ತಿ ವಿವಾದನೋ ಹಣದ ವಿವಾದನೋ ನಿಮ್ಮ ರಿಲೇಟಿವ್ಗಳು ಅಂದರೆ ನಿಮ್ಮ ಯಾರಾದರೂ ಸ ರಿಲೇಷನ್ ಅವರು ಅಥವಾ ಕೌಟುಂಬಿಕರು ಸಂಬಂಧಿಕರು ಇರ್ತಾರೆ, ಅವರ ಜೊತೆಗೆ ಏನಾದರೂ ಆ ಹಣ ಮತ್ತು ಆಸ್ತಿಗೆ ಸಂಬಂಧಪಟ್ಟ ವಿವಾದಗಳು ಬರ್ಬೋದಾಗಿದೆ. ಆ ಬಗ್ಗೆ ಸ್ವಲ್ಪ ಎಚ್ಚರವನ್ನು ಗಮನಿಸ್ಕೊಳ್ಬೇಕಾಗತ್ತೆ. ಇವೆಲ್ಲವನ್ನು ಗಮನಿಸಿದರೆ ನಿಮಗೆ ಈ ನವಗ್ರಹಗಳಲ್ಲಿ ಎಂಟು ಗ್ರಹಗಳು ಯಾವ ರೀತಿ ಫಲವನ್ನು ಜನವರಿಯಲ್ಲಿ ಕೊಡ್ತೇವೆ ಅನ್ನೋದನ್ನು ಸಂಕ್ಷಿಪ್ತವಾದ ನೋಟವನ್ನು ಹೇಳಿದ್ದಾಯಿತು. ಇನ್ನು ಒಂಬತ್ತನೇದಾಗಿ ಕ್ಷಿಪ್ರವಾಗಿ ಅಂದರೆ ಬೇಗ ಬೇಗನೆ ಒಂದು ಸ್ಥಾನ ಬದಲಾಯಿಸುವಂಥ, ರಾಶಿ ಬದಲಾಯಿಸುವಂಥ ಗ್ರಹ ಚಂದ್ರ. ಅದನ್ನು ಎರಡೆರಡು ಅಥವಾ ಎರಡು ಕಾಲು ದಿನಗಳ ಚಂದ್ರನ ರಾಶಿ ಪರಿವರ್ತನೆ ಆಗ್ತಾ ಇರುತ್ತೆ. ಆ ಚಂದ್ರನ ಬಲ ನಿಮಗೆ ಯಾವ್ಯಾವ ದಿನಾಂಕಗಳಿದೆ, ಯಾವ ದಿನಾಂಕಗಳಲ್ಲಿ ಚಂದ್ರನು ವಿರುದ್ಧವಾಗಿರ್ತಾನೆ ಅದನ್ನು ಈಗ ಸಂಕ್ಷಿಪ್ತವಾಗಿ ಗಮನಿಸೋಣ. ಜನವರಿ ಒಂದು ಎರಡು ನಿಮಗೆ ಚಂದ್ರ ನಿಮ್ಮ ರಾಶಿಯ ಜನ್ಮದಲ್ಲೇ ಇರುವಂಥ ಒಂದು ಉತ್ತಮವಾದ ದಿನ. ಹಾಗಾಗಿ ಜನ್ಮದಲ್ಲಿರುವಂತಹ ಚಂದ್ರನು ನಿಮಗೆ ಆರೋಗ್ಯವನ್ನು, ಸುಖವನ್ನು, ಲಾಭವನ್ನು ಜನವರಿ ಒಂದು ಎರಡರಂದು ಕೊಡಲಿದ್ದಾನೆ. ಇಷ್ಟಾರ್ಥ ಸಿದ್ಧಿ ಇದೆ. ಆರೋಗ್ಯದಲ್ಲಿ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಸಹ ಹೆಚ್ಚಿನ ಒಂದು ಅವಕಾಶಗಳು ಬರುತ್ತದೆ. ಹಣಕಾಸಿನ ಅರಿವು ಚೆನ್ನಾಗಿರುತ್ತೆ. ಮಹಿಳೆಯರು ಗೃಹಿಣಿಯರಿಗೆ ಅಥವಾ ಮನೆಯಲ್ಲಿ ಸಹ ಒಂದು ಶುಭದ ವಾತಾವರಣ ಇರುತ್ತೆ. ಶುಭ ಕಾರ್ಯಗಳು ಕೆಲವರಿಗೆ ನಿಗದಿ ಆಗ್ಬೋದು ಅಥವಾ ಧಾರ್ಮಿಕವಾದ ಯಾವುದೇ ಕೆಲಸ ಕ್ಷೇತ್ರಗಳ ಸಂದರ್ಶನ ಮಾಡುವಂಥದ್ದು, ಪ್ರವಾಸ ಹೋಗುವಂಥದ್ದು ಇತ್ಯಾದಿ ಅವಕಾಶಗಳು ಬರ್ತವೆ. ಹಾಗೆ ಜನವರಿ ಒಂದೆರಡು ಬಹಳ ಉತ್ತಮವಾದ ಫಲ ಮಕರ ರಾಶಿಯವರಿಗೆ ಚಂದ್ರನ ಅನುಗ್ರಹ ಸಿದ್ಧಿಯಾಗುತ್ತೆ. ಇನ್ನು ಮೂರು ನಾಲ್ಕು ಐದು ಮೂರು ನಾಲ್ಕು ಐದು ನಿಮಗೆ ಮಿಶ್ರ ಫಲಗಳ ದಿನ ಆಗಿರುತ್ತೆ. ಮೂರು ನಾಲ್ಕು ಐದರಲ್ಲಿ ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಬೇಕು. ಈಗಾಗಲೇ ಇದ್ದಂಥ ಸಮಸ್ಯೆಗಳು ಕೆಲವೊಮ್ಮೆ ಉಲ್ಬಣ ಆಗ್ಬೋದು ಅಥವಾ ಹೊಸ ಆರೋಗ್ಯ ರೀತಿಯಲ್ಲಿ ಏನಾದರೂ ಕ ಸಣ್ಣ ಪುಟ್ಟ ನೋವುಗಳು ಕಾಣಿಸಿಕೊಳ್ಳುವಂಥ ಜೊತೆಗೆ ಹಣಕಾಸಿಗೆ ಸಂಬಂಧಪಟ್ಟ ಸ್ವಲ್ಪ ನಷ್ಟ ಕಷ್ಟಗಳು ಆಗುವಂಥದ್ದು ಎಲ್ಲ ಸಾಧ್ಯತೆ ಇರುತ್ತೆ. ಆ ಬಗ್ಗೆ ಈ ಮೂರು ನಾಲ್ಕು ಐದರಲ್ಲಿ ಹಣಕಾಸು ಮತ್ತು ಆರೋಗ್ಯದ ಬಗ್ಗೆ ಎಚ್ಚರ ಬೇಕಾಗುತ್ತೆ. ಆ ಬಳಿಕ ಆರು ಏಳು ಜನವರಿ ಆರು ಏಳು ನಿಮ್ಮ ಪಾಲಿಗೆ ಉತ್ತಮ ದಿನ. ತೃತೀಯದ ಚಂದ್ರನು ನಿಮಗೆ ಲಾಭವನ್ನು, ಜಯವನ್ನು, ಸುಖವನ್ನು ಕೊಡ್ತಾನೆ. ಇಷ್ಟಾರ್ಥಗಳು ಸಿದ್ಧಿಯಾಗಲಿವೆ. ಅಂದುಕೊಂಡಂಥ ಕೆಲಸ ಕಾರ್ಯಗಳು ವೇಗವಾಗಿ ಆಗಲಿವೆ. ವ್ಯಾಪಾರಿಗಳಿಗೆ ಅಭಿವೃದ್ಧಿ, ಉದ್ಯಮದಲ್ಲಿ ಪ್ರಗತಿ, ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಒಂದು ಯಶಸ್ಸು ಸಿಗುವಂಥದ್ದು. ಅಂದುಕೊಂಡಂತೆ ನಿಮ್ಮ ಒಂದು ಯಾವುದೇ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಸಕ್ಸಸ್ ರೇಟ್ ಸಿಗುವಂಥದ್ದು. ಸರ್ಕಾರ ಕೆಲಸ, ಕೋರ್ಟ್ ಕಚೇರಿ ಕೆಲಸಗಳು ನಿಮ್ಮ ಪರವಾಗಿ ಆಗುವಂಥದ್ದು. ಎಲ್ಲ ಉತ್ತಮ ಫಲ ಆರು ಏಳರಲ್ಲಿ ನಿರೀಕ್ಷೆ ಮಾಡ್ಬೋದು. ಎಂಟು ಒಂಬತ್ತು ಮಿಶ್ರ ಫಲಗಳ ದಿನ. ಎಂಟು ಒಂಬತ್ತರಲ್ಲಿ ಮಾತಿನ ಚಕಮಕಿ ಮನೆಯಲ್ಲಿ ಮಂದಿ ಜೊತೆ, ಮಿತ್ರರ ಜೊತೆಗೆ ಬರ್ಬೋದು, ಬಂಧುಗಳ ಜೊತೆಗೆ ಬರ್ಬೋದು, ತಂದೆ ತಾಯಿ ಅಥವಾ ಹಿರಿಯರ ಜೊತೆಗೆ ಸಹ ಬರ್ಬೋದು. ಹಾಗಾಗಿ ಈ ಎಂಥ ಜಗಳದ ಪರಿಸ್ಥಿತಿ ನಿಮಗೆ ಮನೆಯಲ್ಲೂ ಆಗ್ಬೋದು, ವೃತ್ತಿ ಜಾಗದಲ್ಲೂ ಆಗ್ಬೋದು, ಪ್ರಯಾಣ ಕಾಲದಲ್ಲೂ ಎಲ್ಲ ಆಗ್ಬೋದು, ಅದು ಅಪರಿಚಿತರಲ್ಲಿ ಸಹ ಜಗಳಗಳು ಕಲಹಗಳು ಆಗ್ಬೋದು. ಹಾಗಾಗಿ ಮಾತು ಬಲ್ಲವನಿಗೆ ಜಗಳವಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನಿಮ್ಮ ಮಾತು ನಡವಳಿಕೆ ಬಗ್ಗೆ ಎಂಟು ಒಂಬತ್ತರಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಏನಾದರೂ ಅಪರಿಚಿತರಲ್ಲಿ ಏನಾದರೂ ಜಗಳ ಕಾಯ್ದಾಗಲೇ ಅಥವಾ ಇನ್ನಿತರರ ಜೊತೆಗೆ ಏನಾದರೂ ಮಾತಿನ ವಾಗ್ವಾದವನ್ನು ಸ್ವಲ್ಪ ಅವಾಯ್ಡ್ ಮಾಡಿಕೊಳ್ಳುವಂಥ ಜೊತೆಗೆ ಈ ದಿನ ಸ್ವಲ್ಪ ಚಿಂತೆಗಳು ಸ್ವಲ್ಪ ಜಾಸ್ತಿ ಆಗುತ್ತೆ. ಮನಸ್ಸಿಗೆ ಚಿಂತೆ, ಏನಾದರೂ ಮನಸ್ಸಿಗೆ ಉದ್ವಿಗ್ನ ಪರಿಸ್ಥಿತಿ, ಆತಂಕದ ಪರಿಸ್ಥಿತಿ, ಅಥವಾ ಸಿಟ್ಟು ಜಾಸ್ತಿ ಆಗುತ್ತೆ. ಅದನ್ನು ಸ್ವಲ್ಪ ನಿಯಂತ್ರಣ ಮಾಡಿಕೊಳ್ಳಿ. ಮನೋ ನಿಯಂತ್ರಣ ಮತ್ತು ಮಾತನ್ನು ನಿಯಂತ್ರಣ ಮಾಡಿಕೊಳ್ಳಿ ಎಂಟು ಒಂಬತ್ತರಂದು.
ಇನ್ನು ಹತ್ತು ಹನ್ನೊಂದು ನಿಮ್ಮ ಪಾಲಿಗೆ ಸಾಮಾನ್ಯ ದಿನ ಕಂಡುಬಂದಿದೆ. ಹಣಕಾಸು, ಆರೋಗ್ಯ ಎಲ್ಲ ಹತ್ತು ಹನ್ನೊಂದರಲ್ಲಿ ಉತ್ತಮ ಇರುತ್ತೆ. ವ್ಯಾಪಾರ, ವೃತ್ತಿ, ಉದ್ಯೋಗ, ಶಿಕ್ಷಣ ಎಲ್ಲ ನಾರ್ಮಲ್ ಆಗಿ ಇರುತ್ತೆ. ಈ ದಿನಗಳಲ್ಲಿ ನಿಮಗೆ ಮಾತಿನ ಚಕಮಕಿ ಜೊತೆ ಆಗುತ್ತೆ, ಅವಮಾನಕರ ಘಟನೆ ಆಗುತ್ತೆ. ಮನೆಯ ಸದಸ್ಯರಲ್ಲಿರ್ಬೋದು ಅಥವಾ ನಿಮ್ಮ ಒಂದು ಕೊಲೀಗ್ಸ್ ಅಂದರೆ ಸಹೋದ್ಯೋಗಿಗಳ ಜೊತೆಗಿರ್ಬೋದು, ಅಥವಾ ಇನ್ನಿತರ ಯಾವುದೇ ಅಪರಿಚಿತ ವ್ಯಕ್ತಿಗಳ ಜೊತೆ ಇರ್ಬೋದು. ಅದರಲ್ಲಿ ಮಾತಿನ ಚಕಮಕಿ, ಅವಮಾನಕರ ಘಟನೆ ಆಗುವಂಥದ್ದು, ವಾಗ್ವಾದಗಳು ಆಗುವಂಥದ್ದು, ಯಾವುದೇ ಒಂದು ಸಣ್ಣ ವಿಚಾರದಿಂದ ಕೆದಕಿ ಹೋದ ಗಲಾಟೆಗಳು ಸ್ವಲ್ಪ ಹೆಚ್ಚು ತೊಂದರೆಗಳು ಆಗುವಂಥದ್ದು ಎಲ್ಲ ಸಾಧ್ಯತೆ ಇರುತ್ತೆ. ಜೊತೆಗೆ ಸರ್ಕಾರದಿಂದ ಯಾವುದೇ ರೀತಿಯ ನೋಟಿಸ್ಗಳು, ದಂಡ, ಪೆನಾಲ್ಟಿಗಳು ಬರ್ಬೋದಾಗಿದೆ ಹತ್ತು ಹನ್ನೊಂದರಲ್ಲಿ. ಇನ್ನು ಹನ್ನೊಂದು ಹನ್ನೆರಡು ನಿಮ್ಮ ಪಾಲಿಗೆ ಉತ್ತಮ ದಿನ. ಜನವರಿ ಹನ್ನೊಂದು ಹನ್ನೆ ಹನ್ನೆರಡು ಹದಿಮೂರು ಹನ್ನೆರಡು ಹದಿಮೂರು ನಿಮಗೆ ಉತ್ತಮ ದಿನ ಆಗಿರುತ್ತೆ. ಹನ್ನೆರಡು ಹದಿಮೂರರಲ್ಲಿ ಇಷ್ಟಾರ್ಥ ಸಿದ್ಧಿ ಲಾಭ ವೃದ್ಧಿ ಇದೆ. ವ್ಯಾಪಾರ, ಉದ್ಯೋಗ ಎಲ್ಲ ಚೆನ್ನಾಗಿ ನಡೆಯುವಂಥದ್ದು, ಬರಬೇಕಾದ ಹಣ ಎಲ್ಲ ಬರುವಂಥದ್ದು, ಅನೇಕ ರೀತಿಯ ನಿಮಗೆ ಶುಭ ಸಮಾಚಾರಗಳು ಬರುವಂಥದ್ದು, ಬಂಧುಗಳಿಂದ ಇರ್ಬೋದು, ಮಿತ್ರರಿಂದ ಇರ್ಬೋದು, ಅಥವಾ ಯಾವುದೇ ರೀತಿಯ ನಿಮ್ಮ ಔದ್ಯೋಗಿಕ ಅಂದರೆ ಉದ್ಯೋಗಕ್ಕೆ ಸಂಬಂಧಪಟ್ಟ ಸಿಲೆಕ್ಷನ್ ಆಗುವಂಥದ್ದಾಗಲಿ, ಕೆಲವರಿಗೆ ಹೊಸ ಉದ್ಯೋಗ ಸಿಗೋದಾಗಲಿ, ಇಂಥದ್ದು ಅನೇಕ ಶುಭ ಸಮಾಚಾರಗಳು ಬರಲಿವೆ. ಇನ್ನು ಕೆಲವರಿಗೆ ಮದುವೆ ವಿಚಾರದ ಮಾತುಕತೆಗಳು ಸಹ ಈಗ ಫಿಕ್ಸ್ ಆಗೋದು ಹನ್ನೆರಡು ಹದಿಮೂರರಲ್ಲಿ ಬರುತ್ತೆ. ಆ ಬಳಿಕ ಹದಿನಾಲ್ಕು ಹದಿನೈದು ಸಪ್ತಮದ ಚಂದ್ರ ನಿಮಗೆ ಸುಖವನ್ನು, ಲಾಭವನ್ನು, ಶಾಂತಿಯನ್ನು ಕೊಡ್ತಾನೆ. ಇಷ್ಟಾರ್ಥ ಸಿದ್ಧಿದೆ. ಉತ್ತಮವಾದ ಭೋಜನ ಅಥವಾ ಆಹಾರವನ್ನು ಸೇವಿಸುವಂಥ ಅವಕಾಶ, ಉತ್ತಮವಾದ ಸ್ಥಳಗಳನ್ನು ಅಥವಾ ಪ್ರವಾಸಿ ಕ್ಷೇತ್ರಗಳನ್ನು ಭೇಟಿ ಮಾಡುವಂಥ ಅವಕಾಶ, ಗುರು ಹಿರಿಯರು ಅಥವಾ ಇನ್ನಿತರ ಯಾವುದೇ ವ್ಯಕ್ತಿಗಳನ್ನು, ಪ್ರಸಿದ್ಧ ವ್ಯಕ್ತಿಗಳನ್ನು ಭೇಟಿಯಾಗುವಂಥ ಅವಕಾಶ, ಈ ರೀತಿ ಹಲವಾರು ಉತ್ತಮ ಒಂದು ಫಲಗಳು ಹದಿನಾಲ್ಕು ಹದಿನೈದರಲ್ಲಿ ನಿರೀಕ್ಷೆ ಮಾಡ್ಬೋದು. ಇನ್ನು ಜನವರಿ ಹದಿನಾರು ಹದಿನೇಳು ಹದಿನೆಂಟು ಮೂರು ದಿನಗಳು ಸ್ವಲ್ಪ ಎಚ್ಚರಿಕೆ ಹೆಜ್ಜೆ. ಮೂರು ದಿನಗಳಲ್ಲಿ ಸ್ವಲ್ಪ ಕಲಹದ ವಾತಾವರಣ, ಮಾತಿನ ಚಕಮಕಿ, ಸಣ್ಣ ಪುಟ್ಟ ವಿಚಾರಗಳಿಗೂ ಮನಸ್ಸಲ್ಲಿ ರೇಗ ರೇಗಾಡುವಂಥದ್ದು, ಜೊತೆಗೆ ಆತಂಕ, ಭಯ ಹೆಚ್ಚಾಗುವಂಥದ್ದು, ಆರೋಗ್ಯದಲ್ಲಿ ಸಹ ಸಣ್ಣ ಪುಟ್ಟ ಏರುಪೇರು ಬರೋದು, ಈಗಾಗಲೇ ಇದ್ದಂಥ ಆರೋಗ್ಯ ಸಮಸ್ಯೆ, ಆ ಬಿ ಪಿ, ಶುಗರು ಅಥವಾ ಏನಾದರೂ ಜಾಯಿಂಟ್ ಪೇನು, ಬ್ಯಾಕ್ ಪೇನು ಇದ್ದಂಥವ್ರಿಗೆ ಈ ಹದಿನಾರು ಹದಿನೇಳು ಹದಿನೆಂಟರಲ್ಲಿ ಅದು ಸ್ವಲ್ಪ ಹೆಚ್ಚಿನ ತೊಂದರೆ ಕೊಡ್ಬೋದು. ಜೊತೆಗೆ ಆಹಾರ ದೋಷದಿಂದ, ನೀರಿನ ದೋಷದಿಂದ ಏನಾದರೂ ಇದ್ದಕ್ಕಿದ್ದಂತೆ ಆರೋಗ್ಯದಲ್ಲಿ ಸಮಸ್ಯೆ ಬರ್ಬೋದು. ಮನಸ್ಸಲ್ಲಿ ಸ್ವಲ್ಪ ಬೇಜಾರಾಗುವಂಥ ಘಟನೆಗಳು, ಹಣಕಾಸಿನ ಖರ್ಚು ಹೆಚ್ಚಳಾಗುವಂಥದ್ದು, ಅನಪೇಕ್ಷಿತ ಖರ್ಚು ಅಂದರೆ ಆಸ್ಪತ್ರೆಗೆ, ರಿಪೇರಿಗೆ ಮುಂತಾದ ಅನಪೇಕ್ಷಿತ ಅಥವಾ ಅನಿರೀಕ್ಷಿತವಾದ ಖರ್ಚುಗಳು ಬಂದು ಮನಸ್ಸಿಗೆ ಆತಂಕ ಆಗೋದು. ಈ ರೀತಿ ಹದಿನಾರು ಹದಿನೇಳು ಹದಿನೆಂಟರಲ್ಲಿ ತನು ಮನ ಧನದ ಒಂದು ಎಚ್ಚರಿಕೆ ಗಮನಿಸಬೇಕಾಗತ್ತೆ. ಆ ಬಳಿಕ ಹತ್ತೊಂಬತ್ತು ಇಪ್ಪತ್ತು ನಿಮ್ಮ ಪಾಲಿಗೆ ಸಾಮಾನ್ಯ ದಿನ, ಹೆಚ್ಚಿನ ಏನು ವ್ಯತ್ಯಾಸಗಳಿಲ್ಲ. ಎಲ್ಲ ನಿಮ್ಮ ದೈನಂದಿನ ಚಟುವಟಿಕೆಗಳು ನಾರ್ಮಲಾಗಿ ಚೆನ್ನಾಗಿ ನಡೀತಾ ಹೋಗುತ್ತೆ. ಹಣಕಾಸಿನ ಖರ್ಚು ಸ್ವಲ್ಪ ಜಾಸ್ತಿ ಇರುತ್ತೆ. ಹಣಕಾಸಿನ ಖರ್ಚನ್ನು ಸ್ವಲ್ಪ ನಿಯಂತ್ರಣ ಮಾಡಿಕೊಳ್ಳಿ. ಜೊತೆಗೆ ಯಾವುದೇ ರೀತಿಯ ಒಂದು ಅನಾವಶ್ಯಕವಾದ ವಸ್ತುಗಳನ್ನು ಕೊಳ್ಳೋದಾಗಲಿ, ದುಂದು ವೆಚ್ಚದ ವಿಚಾರಗಳನ್ನು ಹಣ ಖರ್ಚು ಮಾಡೋದಾಗಲಿ ಅದನ್ನು ಸ್ವಲ್ಪ ನಿಯಂತ್ರಣ ಮಾಡಿದರೆ ಒಳ್ಳೆಯದಾಗುತ್ತೆ. ಆ ಬಳಿಕ ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಮೂರು ದಿನಗಳು ನಿಮಗೆ ಕರ್ಮಸ್ಥಾನದಲ್ಲಿ ಬರುವಂಥ ಚಂದ್ರನು ಅಪರೂಪಕ್ಕೆ ಉತ್ತಮ ಫಲವನ್ನು ಕೊಡ್ತಾ ಇದ್ದಾನೆ. ತಿಂಗಳಿಗೆ ಒಮ್ಮೆ ಸಿಗುವಂಥ ಈ ಅವಕಾಶ ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಅನೇಕ ರೀತಿಯ ಲಾಭಗಳು ಸಿದ್ಧಿಯಾಗಲಿವೆ, ಇಷ್ಟಾರ್ಥಗಳು ಸಿದ್ಧಿಯಾಗಲಿವೆ. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲೆಲ್ಲ ಮುನ್ನಡೆ ಬರುತ್ತೆ. ದೀರ್ಘಕಾಲದಿಂದ ಪೆಂಡಿಂಗಿದ್ದ ನಿಮಗೆ ಯಾವುದೇ ದೊಡ್ಡ ಮೊತ್ತದ ಹಣ ಬಂದು ಕೈ ಸೇರ್ಬೋದು. ಅಥವಾ ಬಹಳಷ್ಟು ಪ್ರಯತ್ನಗಳು ಮಾಡಿದರೂ ಆಗದಿದ್ದ ಕೆಲಸವು ಈ ದಿನ ಈ ಮೂರು ದಿನಗಳ ಪ್ರಯತ್ನದಲ್ಲಿ ಬೇಗನೆ ಸಲೀಸಾಗಿ ಆಗುವಂಥದ್ದು. ಸರ್ಕಾರದ ಕೆಲಸ, ಕೋರ್ಟು ಕಚೇರಿ ಕೆಲಸಗಳು ಬೇಗನೆ ಆಗುವಂಥದ್ದು. ಮನೆಯಲ್ಲಿ ಸಹ ನೆಮ್ಮದಿ ವಾತಾವರಣ, ಬಂಧುಗಳ ಮಿತ್ರರ ಭೇಟಿ ಆಗುವಂಥ ಅವಕಾಶ. ಈ ರೀತಿ ಅನೇಕ ಉತ್ತಮ ಫಲಗಳು ಇಪ್ ಜನವರಿ ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರಲ್ಲಿ ನಿರೀಕ್ಷೆ ಮಾಡ್ಬೋದು ಮಕರ ರಾಶಿಯವರು.
ಇನ್ನು ಇಪ್ಪತ್ನಾಲ್ಕು ಇಪ್ಪತ್ತೈದು ಅಪರೂಪದಲ್ಲಿ ಬರುವಂಥ ಚಂದ್ರನ ಲಾಭಸ್ಥಾನದ ಲಾಭ ಅವಕಾಶ ಅನಿರೀಕ್ಷಿತ ಲಾಭವನ್ನು ಕೊಡುತ್ತೆ. ಹಣಕಾಸಿಗೆ ಸಂಬಂಧಪಟ್ಟ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ದೊಡ್ಡ ಮೊತ್ತದ ಹಣ ಎಲ್ಲ ಬಂದು ಕೈ ಸೇರುತ್ತೆ. ರಾಜಕೀಯ ಮೂಲದ ಸರ್ಕಾರಿ ಮೂಲದ ಕೆಲಸ ಕಾರ್ಯಗಳಲ್ಲಿ ಬೇಗ ಬೇಗನೆ ಕೆಲಸ ಕಾರ್ಯಗಳು ಆಗಲಿವೆ. ಅಂದುಕೊಂಡಂತೆ ಎಲ್ಲ ವಿಚಾರಗಳಲ್ಲಿ ಉತ್ತಮ ಫಲ, ಶುಭ ವಾರ್ತೆಗಳನ್ನು ಕೇಳುವಂಥದ್ದಾಗಲಿ, ಮನೆಯಲ್ಲಿ ಶುಭ ಕಾರ್ಯಗಳು ಫಿಕ್ಸ್ ಆಗುವಂಥದ್ದಾಗಲಿ, ಅನೇಕ ರೀತಿಯ ಉತ್ತಮ ಫಲಗಳನ್ನು ನೀವು ಇಪ್ಪತ್ನಾಲ್ಕು ಇಪ್ಪತ್ತರಲ್ಲಿ ನಿರೀಕ್ಷೆ ಮಾಡ್ಬೋದು. ಇನ್ನು ಜನವರಿ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಮೂರು ದಿನಗಳು ಸ್ವಲ್ಪ ಅಷ್ಟೊಂದು ತೃಪ್ತಿಕರವಾಗಿಲ್ಲ. ಸಮ್ಮಿಶ್ರ ಫಲವನ್ನು ಸೂಚನೆ ಮಾಡ್ತಾ ಇರುತ್ತೆ. ಮಾತಿನ ಜಗಳಗಳು, ಕಲಹಗಳು ಬರ್ಬೋದಾಗಿದೆ. ಮಿತ್ರರ ಜೊತೆಗೂ ಬಂಧುಗಳ ಜೊತೆ ಕಲಹ ಬರ್ಬೋದು. ಮನೆಯ ಸದಸ್ಯರಲ್ಲೂ ಇಂಥ ಅಭಿಪ್ರಾಯ ಭೇದಗಳು ಬರ್ಬೋದು. ಜೊತೆಗೆ ಯಾವುದೇ ರೀತಿಯ ಕೆಲಸ ಕಾರ್ಯಗಳು ಸ್ವಲ್ಪ ನಷ್ಟ ಕಷ್ಟ ಆಗುತ್ತೆ, ವಿಳಂಬಗಳು ಅಂದರೆ ಯಾವುದೇ ಕೆಲಸಗಳು ಸಲೀಸಾಗಿ ಆಗೋದಿಲ್ಲ, ಎಲ್ಲ ರೀತಿಯ ಡಿಲೇ ಆಗುವಂಥದ್ದು. ಹಾಗಾಗಿ ಅನೇಕ ರೀತಿಯ ಅತೃಪ್ತಿ ಮತ್ತು ಅಸಮಾಧಾನಕರದ ವಾತಾವರಣ ಇಪ್ಪತ್ತಾರು ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟರಲ್ಲಿ ನಿಮಗೆ ಕಂಡು ಬರ್ಬೋದಾಗಿದೆ. ಮೂರು ದಿನಗಳಲ್ಲಿ ಇಂಥ ಒಂದು ಎಚ್ಚರಿಕೆಯನ್ನು ಗಮನಿಸಬೇಕು. ಇನ್ನು ಇಪ್ಪತ್ತೊಂಬತ್ತು ಮೂವತ್ತು ನಿಮ್ಮ ಪಾಲಿಗೆ ಉತ್ತಮ ದಿನ. ಇಪ್ಪತ್ತೊಂಬತ್ತು ಮೂವತ್ತರಲ್ಲಿ ನಿಮಗೆ ಮತ್ತೊಮ್ಮೆ ಜನ್ಮದಲ್ಲಿ ಬಂದಂತಹ ಚಂದ್ರನು ಲಾಭವನ್ನು, ಸುಖವನ್ನು, ಆರೋಗ್ಯವನ್ನು ಕೊಡ್ತಾನೆ. ಅನೇಕ ಇಷ್ಟಾರ್ಥಗಳು ಕೈಗೂಡಲಿವೆ. ದೀರ್ಘಕಾಲದ ಪೆಂಡಿಂಗಿದ್ದ ಕೆಲಸ ಕಾರ್ಯಗಳು ಆಗಲಿವೆ. ಜೊತೆಗೆ ನಿಮ್ಮ ಒಂದು ದೀರ್ಘಕಾಲದ ಕನಸು ಏನಿರುತ್ತೆ ಆ ಕನಸು ನನಸಾಗ್ಬೋದು. ಯಾವುದೇ ರೀತಿಯ ಶುಭ ಕಾರ್ಯಗಳು ನಿಗದಿಯಾಗುವಂಥ, ಆರೋಗ್ಯದಲ್ಲಿ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ ಇತ್ಯಾದಿ ಅನೇಕ ಶುಭ ಮತ್ತು ಸುಖದಾಯಕವಾದ ವಾತಾವರಣ ಇಪ್ಪತ್ತೊಂಬತ್ತು ಮೂವತ್ತರಲ್ಲಿ ನಿರೀಕ್ಷೆ ಮಾಡ್ಬೋದು. ಇನ್ನು ವಾ ತಿಂಗಳ ಕೊನೆಯ ದಿನ ಮೂವತ್ತೊಂದು ಜನವರಿ ಮೂವತ್ತೊಂದು ಅಷ್ಟೇನು ಉತ್ತಮ ಇಲ್ಲ. ಜನವರಿ ಮೂವತ್ತೊಂದರಲ್ಲಿ ಮಾತಿನ ಚಕಮಕಿ, ಕೌಟುಂಬಿಕವಾದ ಕಲಹಗಳು ಬರುವಂಥದ್ದು, ಮನಸ್ಸಿಗೆ ಬೇಜಾರಾಗುವಂಥ ಘಟನೆಗಳು, ಅಥವಾ ಅತೃಪ್ತಿಯ ವಾತಾವರಣ, ಹತಾಶೆಯ ವಾತಾವರಣ, ಅಥವಾ ಇನ್ನಿತರ ನಿಮ್ಮನ್ನು ದ್ವೇಷ ಮಾಡುವಂಥ ವಾತಾವರಣ ಇವೆಲ್ಲ ಜರುಗುತ್ತೆ. ಹಾಗಾಗಿ ಮೂವತ್ತೊಂದರಂದು ಮಾತು, ನಡವಳಿಕೆ, ಹಣಕಾಸು ವಿಚಾರ, ಬಾಂಧವ್ಯ ಎಲ್ಲನೂ ಚೆನ್ನಾಗಿ ಇಟ್ಕೋಬೇಕಾಗತ್ತೆ. ಇವೆಲ್ಲವೂ ಈ ಜನವರಿ ತಿಂಗಳಲ್ಲಿ ಮಕರ ರಾಶಿಯವರಿಗೆ ಯಾವ ರೀತಿ ಚಂದ್ರನು ಸ್ವಲ್ಪ ಉತ್ತಮವಾದ ಫಲವನ್ನು ಕೊಡುವಂಥ ದಿನಗಳು, ಯಾವ ದಿನಾಂಕಗಳಲ್ಲಿ ಚಂದ್ರನು ವಿರುದ್ಧವಾಗಿರ್ತಾನೆ, ಯಾವ ದಿನಾಂಕಗಳಲ್ಲಿ ಚಂದ್ರನಿಂದ ನಿಮಗೆ ಸ್ವಲ್ಪ ಸಮ್ಮಿಶ್ರ ಅಥವಾ ಸಂಕಷ್ಟದಾಯಕ ಫಲ ಬರುತ್ತೆ ಅನ್ನೋದರ ಸಂಕ್ಷಿಪ್ತವಾದ ಮುನ್ನೋಟವನ್ನು ಈಗ ವಿಶ್ಲೇಷಣೆ ಮಾಡಿದ್ದಾಯಿತು. ಇನ್ನು ಈ ಮಕರ ರಾಶಿಯವರು ಜನವರಿ ತಿಂಗಳಲ್ಲಿ ನಿರಂತರವಾಗಿ ಬಳಸುವುದಾದ ಬಣ್ಣಗಳು ಯಾವುದಂದರೆ, ತಿಂಗಳ ಪೂರ್ತಿ ನೀವು ಬಳಸುವುದಾದ ಬಣ್ಣ ವೈಟ್ ಅಥವಾ ಬಿಳೆ ಬಣ್ಣ. ಯಾಕಂದರೆ ನಿಶ್ಚಯ ಶುಕ್ರನ ಅನುಗ್ರಹ ನಿಮಗೆ ತಿಂಗಳ ಪೂರ್ತಿ ಇರಲಿದೆ. ಅದೇ ರೀತಿ ಗ್ರೇ ಅಥವಾ ಬೂದು ಬಣ್ಣ ನಿಮಗೆ ರಾಹುವಿನ ಅನುಗ್ರಹ ತಿಂಗಳ ಪೂರ್ತಿ ಇರಲಿದೆ. ಗ್ರೇ ಅಥವಾ ಬೂದು ಬಣ್ಣನ ಈ ಜನವರಿ ತಿಂಗಳ ಪೂರ್ತಿ ಬಳಸ್ಬೋದು. ಅದೇ ರೀತಿ ನೀವು ಈ ರೆಡ್ ಅಥವಾ ಕೆಂಪು ಬಣ್ಣವನ್ನು ಜನವರಿ ಇಪ್ಪತ್ತೊಂಬತ್ತು ಒಂದರಿಂದ ಬಳಸ್ಬೋದಾಗಿದೆ. ಆವಾಗಲ್ಲಿ ಮಂಗಳನ ಪರಿವರ್ತನೆ ನಿಮಗೆ ಸ್ವಲ್ಪ ಸಹಾಯಕ್ಕೆ ಬರುತ್ತೆ. ಇನ್ನು ಈ ಶು ಚಂದ್ರನ ಅನುಗ್ರಹ ಇರುವಂಥ ಡೇಟ್ಗಳು ಆಗಲೇ ಹೇಳಿದ್ದೇನೆ. ಜನವರಿ ತಿಂಗಳಲ್ಲಿ ಸುಮಾರು ಹದಿನೈದು ದಿನಾಂಕಗಳು ಬರ್ತವೆ. ಆ ಹದಿನೈದು ದಿನಾಂಕಗಳಲ್ಲಿ ಸ್ನೋ ಅಥವಾ ಹಿಮದ ಬಣ್ಣವನ್ನು ಬಳಸ್ಕೊಳ್ಳಿ. ಜೊತೆಗೆ ಸಂಖ್ಯೆ ಎರಡನ್ನು ಆ ಚಂದ್ರ ಅನುಗ್ರಹದ ಡೇಟ್ಗಳಲ್ಲಿ ಬಳಸ್ಕೊಳ್ಬೋದಾಗಿದೆ. ಹಾಗಾಗಿ ಮಕರ ರಾಶಿಯವರಿಗೆ ಈ ತಿಂಗಳಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಏರುಪೇರುಗಳು, ಸಣ್ಣ ಪುಟ್ಟ ಏಳು ಬೀಳುಗಳು ಇದ್ದರೂ ಅಲ್ಲಿ ಮುಂದೆ ಚೇತರಿಕೆ ಆಗುವಂಥ ಶುಭ ಲಕ್ಷಣಗಳು ಈಗಲೇ ಗೋಚರ ಆಗ್ತಿರ್ತವೆ. ಮಧ್ಯೆ ಮಧ್ಯೆ ಉತ್ತಮ ಫಲಗಳು ಗ್ರಹದ ಬೆಂಬಲಗಳಿಂದ ಸಿಗ್ತಾ ಇರ್ತವೆ. ರವಿ, ಚಂದ್ರರು ಅಥವಾ ಈ ಇನ್ನಿತರ ಶುಕ್ರ ಅಥವಾ ರಾಹುಗಳು ಸಹ ನಿಮಗೆ ಉತ್ತಮವಾದ ಫಲವನ್ನು ಮಧ್ಯೆ ಮಧ್ಯೆ ಕೊಡಲಿದ್ದಾರೆ. ಆ ಒಂದು ಫಲವನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಜೊತೆಗೆ ನಿಮ್ಮ ಒಂದು ಇರತಕ್ಕಂಥ ಬೇರೆ ಗ್ರಹಗಳ ದೋಷಾದಿ ನಿವಾರಣೆಗಳಿಗೆ ಅಥವಾ ಯಾವ ಗ್ರಹದ ಬೆಂಬಲ ಇಲ್ಲ, ಅದಕ್ಕಾಗಿ ನೀವು ಸರಳ ಸರಳವಾದ ಗಣೇಶ, ಶಿವ, ವಿಷ್ಣು, ನಾರಾಯಣನ ಭಕ್ತಿ ಮಾಡ್ಬೋದು. ಹನುಮಾನ್, ಆಂಜನೇಯ ಸ್ವಾಮಿಯ ಭಕ್ತಿ ಮಾಡೋದು, ದುರ್ಗಾದೇವತೆ ಯಾವುದೇ ರೀತಿಯ ಅಮ್ಮನವರ ಸ್ವರೂಪವನ್ನು ಭಕ್ತಿ ಮಾಡುವಂಥದ್ದು. ಆ ರೀತಿ ಈ ಭಕ್ತಿ ಮಾರ್ಗದ ಮೂಲಕ ಅಥವಾ ದಾನ ಧರ್ಮದ ಮೂಲಕ ಶನಿವಾರದಂದು ಶನಿ ಮಹಾತ್ಮರು, ಆಂಜನೇಯ ಅಥವಾ ಅರಳಿ ಮರ ಮುಂತಾದ ಸೇವೆಗಳನ್ನು ಮಾಡೋದ್ರಿಂದ ನೀವು ನಿಮ್ಮ ಒಂದು ಈ ಸಮಸ್ಯೆಗಳನ್ನು ನಿವಾರಣೆ ಮಾಡಿಕೊಳ್ಳೋದಾಗಿದೆ. ಹಾಗಾಗಿ ಎಲ್ಲ ಮಕರ ರಾಶಿಯವರಿಗೆ ಜನವರಿ ತಿಂಗಳು ಆರೋಗ್ಯವನ್ನು, ಸುಖವನ್ನು, ಶಾಂತಿಯನ್ನು, ನೆಮ್ಮದಿಯನ್ನು, ಸಮೃದ್ಧಿಯನ್ನು ತಂದುಕೊಡಲಿ. ಹೊಸ ವರ್ಷದ ಹಾರ್ದಿಕ ಶುಭಾಶಯವನ್ನು ಮತ್ತೊಮ್ಮೆ ಕೋರ್ತಾ ಇದ್ದೇನೆ. ತಮ್ಮೆಲ್ಲರ ನಿರಂತರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ಸರ್ವೇಶಾನಂ ಸನ್ಮಂಗಳಾನಿ ಭವಂತು.